ಇವತ್ತು ಹನ್ನೊಂದನೇ ದಿವಸದ ಹೋರಾಟದಲ್ಲಿ ನಿನ್ನೆ ತೀರ್ಮಾನ ಆದಂಗೆ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಗಳ ವಿರುದ್ಧ ಏನು ಧರಣಿ ಸತ್ಯಾಗ್ರಹ ನಡೀತಾ ಇದೆ ಈ ಧರಣಿ ಸತ್ಯಾಗ್ರಹಕ್ಕೆ ಧರಣಿ ಸತ್ಯಾಗ್ರಹಕ್ಕೆ ನಾವು ಈ ಮುಳಬಾಗಿಲು ತಾಲೂಕಿನ ಸಾರ್ವಜನಿಕರಲ್ಲಿ ಭಿಕ್ಷಾಟನೆಯನ್ನು ಮಾಡಿ ಈ ಒಂದು ಹೋರಾಟಕ್ಕೆ ನಮಗೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ನಾವು ಕೇಳಿಕೊಂಡಾಗ ಎಲ್ಲ ಈ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಡಿ ಮುಂಕಟಗಳ ಮಾಲೀಕರು ಸಾರ್ವಜನಿಕರು ನಮಗೆ ಒಂದಷ್ಟು ಸಹಾಯ ಮಾಡಿದ್ದಾರೆ ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಇವತ್ತು ಅವರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಅವರಿಗೆ ನಾನು ಎಲ್ಲ ಜಲ್ಸಂಗ ಸಮಿತಿ ಮತ್ತು ಸಂಯೋಜಕ ಮತ್ತು ರೈತ ಮಿತ್ರ ಸಂಘ ಸಂಘ ವತಿಯಿಂದ ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡಲಿಕ್ಕೆ ಬರ್ತಾ ಇದ್ದೇನೆ ಒಂದು ರೂಪಾಯಿ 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 ಅವರು ಒಂದು ಏನದ್ದು ಇಚ್ಛೆ ಇದೆ ಇದನ್ನು ನಮ್ಮ ಹೋರಾಟದ ಶಕ್ತಿ ನಮ್ಮ ಹೋರಾಟಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತ ನಾವು ಇವತ್ತು ಭಾವಿಸಿ ಅವರಿಗೆ ನಾವು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಈ ಹಣವನ್ನ ಅಲ್ಲಿ ಹಾಕ್ಬೇಕು ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ

ಇದು ನಾವು ನ್ಯಾಯಯುತವಾದ ಹೋರಾಟದ ಪರವಾಗಿದ್ದೇವೆ ನಾವು ಈ ಹೋರಾಟಕ್ಕೆ ನಾವು ಸಹಾಯ ಮಾಡಬೇಕು ಅಂತ ಅವ್ರ ಮನಸ್ಸು ಪೂರ್ವಕವಾಗಿ ಇವತ್ತು ಸಹಾಯ ಮಾಡಿದ್ದಾರೆ ಅದನ್ನು ನಾವು ತುಂಬ ನಾವು ಸ್ವಾಗತ ಮಾಡ್ತೇವೆ ಮತ್ತು ಅವ್ರ ಬೆಂಬಲಕ್ಕೆ ನಾವು ತುಂಬಾ ಆಭಾರಿಗಳಾಗಿದ್ದೇವೆ ಅಟ್ ದ ಸೇಮ್ ಟೈಮ್ ಈ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ನಾಚಿಕೆ ಆಗಬೇಕು ಇವತ್ತು ನಮ್ಮ ದಲಿತರನ್ನು ಇವತ್ತು ಭಿಕ್ಷಾಟನೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ತಲುಪಿಸಿದೆ ನ್ಯಾಯದ ಪರವಾಗಿರ್ತಕ್ಕಂಥ ಇವತ್ತು ಬೀದಿಗಳಲ್ಲಿ ಬಿಟ್ಟಿದೆ ಅಂದ್ರೆ ಇದು ಸೇಮ್ ಆನ್ ಡಿಸ್ಟಿಕ್ ಅಂಡ್ ತಾಲೂಕು ಅಡ್ಮಿನಿಸ್ಟ್ರೇಷನ್ಸ್ ಈ ಕೂಡಲೇ ತಮ್ಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ತಾವು ಕೂಡ ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ತಾವು ಕೂಡ ಈ ಒಂದು ಸಂವಿಧಾನದ ಅಡಿಯಲ್ಲಿ ತಾವೆಲ್ಲ ಅಧಿಕಾರಗಳನ್ನು ಪಡ್ಕೊಂಡಿದ್ರೆ ಇಮಿಡಿಯೇಟ್ ಆಗಿ ಪ್ರಶ್ನೆ ನನಗೆ ತಾಲೂಕಿನಿಂದ ಹೊರಗಾಕ್ತಕ್ಕಂಥ ಕೆಲಸ ಮಾಡಿ ಅವನನ್ನು ಸಸ್ಪೆಂಡ್ ಮಾಡಿ ಈ ಕೂಡಲೇ ಈ ಓನ ಈ ತಾಲೂಕಿನಿಂದ ವರ್ಕ್ ಹಾಕಬೇಕು ಅಂತ ಸಂದರ್ಭದಲ್ಲಿ ನಮ್ಮೆಲ್ಲ ಬಂಧು ಮಿತ್ರರ ಪರವಾಗಿ ನಾನು ಒತ್ತಾಯ ಮಾಡ್ತಾ ಜೈ ಜಯ ಭೀಮ್ ಜಯ ನಮ್ಮ ಹೋರಾಟ ಹನ್ನೊಂದನೇ ದಿನ ಕಾಲಿಟ್ಟಿದ್ದು ಇವತ್ತೊಂದು ಭಿಕ್ಷಾಟನೆ ಕಾರ್ಯಕ್ರಮವನ್ನು ನಾವು ದೇಶ ಭಿಕ್ಷಣೆ ಮಾಡುವುದಕ್ಕೆ ಕಾರಣ ತಾಲೂಕಿನ ಆಡಳಿತ ಹಾಗೂ ಜಿಲ್ಲಾ ಆಡಳಿತ ವೈಫಲ್ಯ ಯಾಕಂದರೆ ಇವತ್ತು ನಮಗೆ ಇಷ್ಟು ದಿನ ಕೂತ್ಕೊಂಡಿರೋದಕ್ಕೆ ಕೆಲವು ವಿಚಾರಗಳು ಬರ್ತಾ ಇತ್ತು ಅಲ್ಲೆಲ್ಲಿ ಕಿವಿಯಲ್ಲಿ ಇವರಿಗೆ ಎಮ್ ಎಲ್ ಎ ಅವರು ದುಡ್ಡು ಕೊಡ್ತಾ ಇದ್ದಾರೆ ಇನ್ನೊಬ್ಬ ಮುಖಂಡರು ಯಾರೋ ದುಡ್ಡು ಕೊಡ್ತಾ ಇದ್ದಾರೆ ಇಲ್ಲ ಪಿ ಡಿ ಕೊಡ್ತಾ ಇದ್ದಾರೆ ಇಲ್ಲ ಇನ್ನೊಬ್ಬನ ಯಾರೋ ಕೊಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ ಎಲ್ಲಿಂದ ಬರ್ತಾ ಇದ್ದೀನಿ ನಾವು ಇಷ್ಟು ದಿನಾನು ನಮ್ಮ ಮಿತ್ರರು ಯಾರ್ಯಾರು ಇದ್ದಾರೆ ಸರ್ಕಾರಿ ನೌಕರರು ಇದರಲ್ಲಿದ್ದಾರೆ ಯಾಕಂದರೆ ಬೇರೆ ಬೇರೆ ಇಲಾಖೆ ನಾವು ಹೋರಾಟ ಮಾಡಿದಾಗ ನಮ್ಮ ಒಂದು ಜನಾಂಗಕ್ಕೆ ನಮ್ಮ ಒಳ್ಳೆಯ ಸೇವೆ ನೋಡಿ ಒಂದೊತ್ತು ಊಟ ಇನ್ನೊಂದು ಇನ್ನೊಂದೇನೋ ಒಂದು ಕೊಡೋದು ಮಾಡ್ತಾಯಿದ್ದೀವಿ ಇವತ್ತು ಬೇರೆ ಬೇರೆ ಇದು ನಾವು ಇವತ್ತು ಇಲ್ಲ ಜನರ ಮೂಲೆಯೇ ಹೋಗೋಣ ಯಾಕಂದರೆ ಇನ್ನು ನಮಗೆಲ್ಲ ಈ ಸಂಪನ್ಮೂಲ ಬೇಕಲ್ಲ ಯಾರೋ ಒಬ್ಬನೂ ಕೇಳಿದ್ರೆ ಕೊಡೋರು ಇದ್ದಾರೆ ಆದರೆ ಅವರು ಕೈ ಶಾಕ್ಬಾರ್ದು ಅಂತ ಈ ಸರ್ಕಾರಕ್ಕೆ ಇಷ್ಟು ದಿನ ನಮ್ಮನ್ನು ಕೂರಿಸಿದಾರಲ್ಲ ಈ ಸರ್ಕಾರಕ್ಕೆ ಹಾಗೂ ಈ ನ ಜನಪ್ರತಿನಿಧಿಗಳಿಗೆ ಇಲ್ಲಿನ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು ಅನ್ನೋಂಥ ವಿಚಾರದಿಂದ ಇವತ್ತು ನಾವು ಒಂದು ಭಿಕ್ಷಾಟನೆ ಕಾರ್ಯಕ್ರಮ ಮಾಡಿದ್ದೇವೆ ಇವತ್ತು ಈ ಒಂದು ಭಿಕ್ಷೆಯನ್ನು ನಮ್ಗಾಗದಂತ ಎಲ್ಲ ಮತ ಬಾಂಧವರು ಈ ನಾಗರಿಕ ಸಮಾಜದ ಎಲ್ಲ ಪ್ರತಿಯೊಬ್ಬ ಪ್ರಜಾಪ್ರಭುತ್ವದ ವ್ಯಕ್ತಿಗಳಿಗೆ ಅವರು ಒಂದು ರೂಪಾಯಿ ಕೊಟ್ಟಿದ್ರು ನೂರು ರೂಪಾಯಿ ಕೊಟ್ಟಿದ್ರು ಐದು ರೂಪಾಯಿ ಕೊಟ್ಟಿದ್ರು ನಮಗೆ ಲಕ್ಷ ಸಮಾನ ಇದು ಹಾಗಾಗಿ ಮೊದಲನೇದಾಗಿ ಅವ್ರಿಗೆ ಕೃತಜ್ಞತೆ ಹಾಗೂ ಧನ್ಯವಾದಗಳೇ ಅಂತ ಈ ಒಂದು ಅನುವನ್ನು ಈ ಒಂದು ಸಣ್ಣ ಪುಟ್ಟ ಸಂಪರ್ಕಕ್ಕೆ ನಾವು ಯೂಸ್ ಮಾಡ್ಕೊಟ್ಟಿದ್ದಾನೆ ಇದರಲ್ಲಿ ಒಂದು ರೂಪಾಯಿ ಯಾರ್ಯಾವಲ್ಲ ಇಂಥ ಲಕ್ಷಗಳು ಬರಲಿ ನಾವು ಇಲ್ಲಿಂದ ಎದ್ದೇಳಿದ್ರೆ ಇಂಥವು ಐನೂರು ರೂಪಾಯಿ ನೋಡಲು ಬರ್ತಾರೆ ಬಂಡಲ್ ಯಾಕಂದರೆ ಸಮಾಜವನ್ನು ನಮ್ಮ ಜನಾಂಗ ಆಗ್ತಾ ಇರೋ ಅನ್ಯಾಯ ಈ ಎಸ್ ಸಿ ಎಸ್ ಟಿ ದುರುಪಯೋಗ ಇಲ್ಲೇ ನಿಲ್ಲಬಾರ್ದು ಇಡೀ ರಾಜ್ಯಾದ್ಯಂತ ನಮ್ಮ ಎಸ್ ಸಿ ಎಸ್ ಟಿ ಅನದ ಮುಟ್ಟಿದ್ರೆ ನಮ್ಮ ಥರ ಇರುವಂಥ ನಾಯಕರು ಎಲ್ಲೋ ಒಂದು ಕಡೆ ಇದ್ದೇ ಇರ್ತಾರೆ ಅವರು ಹೋರಾಟ ಮಾಡ್ತಾರೆ ನಮ್ಮ ಜನಾಂಗಕ್ಕೆ ಸಹಕಾರ ಇರ್ತಾರೆ ಅಂತ ಹೇಳ್ತಾ ನಾನು ಈ ಮಾತಾಡಕ್ಕೆ ಈಗ ಎಲ್ಲ ನಮ್ಮ ಜನ ಏನು ನಮ್ಮ ನಾಗರಿಕ ಜನ ಏನು ಕೊಟ್ಟಿದ್ದಾರೆ ಎಲ್ಲ ಕೂಲಿ ನಾಲಿ ಮಾಡೋರೇ ಕೊಟ್ಟಿರೋದು ಅಂಗಡಿ ಹತ್ರ ನಾವೆಲ್ಲ ಹೋಗಿಲ್ಲ ಒಂದು ಈ ಒಂದು ಮೆಸೇಜ್ ಹೋಗ್ಬೇಕು ಅನ್ನೋದಷ್ಟೇ ನಮ್ಮನ್ನ ಈ ಸ್ಥಿತಿಗೆ ತಂದರ್ತ ಆಡಳಿತಕ್ಕೆ ಧಿಕ್ಕಾರವಿರಲಿ ಅಂತ ಹೇಳ್ತಾ ಇವತ್ತು ನಮ್ಮನ್ನ ಏನು ನಾಗರಿಕ ಬಂಧುಗಳು ಕೊಟ್ಟಿರೋ ಹನ್ನೊಂದು ಹನ್ನೊಂದು ಸಾವಿರದ ಏಳ್ನೂರ ಐದು ರೂಪಾಯಿ ಕೊಟ್ಟಿದ್ದಾರೆ ಇದೊಂದು ಮೆಚ್ಚುಗೆ ವಿಚಾರ ಈ ಹನ್ನೊಂದು ಸಾವಿರ ಅಲ್ಲ ನಮಗೆ ಹನ್ನೆರಡು ಹನ್ನೊಂದು ಕೋಟಿ ಇದ್ದಂಗೆ ಯಾಕಂದ್ರೆ ಜನರೂ ಒಂದೊಂದು ರೂಪಾಯಿ ಕೊಟ್ಟಿದಾರಲ್ಲ ಅವರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಮುಖಾಂತರ ಹೇಳಿ ಸೂಚಿಸಿದ್ದಾರೆ ಅಂತ ಈ ಒಂದು ಈ ಹಣವನ್ನು ಕೊಟ್ಟಿರೋದು ಒಂದರಲ್ಲ ನಾವು ಅರ್ಥ ಮಾಡ್ಕೋಬಹುದು ಹೋರಾಡೋಕ್ಕೆ ನಮಗೆ ಬೆಂಬಲ ಸೂಚಿಸಿದ್ದಾರೆ